ಆ ಕ್ಷಣದಲ್ಲಿ ಲೈವ್ ಆಗಿ ನಮ್ಗೆ ಗೊತ್ತಾಗುತ್ತೆ. ಅಂಥದ್ರಲ್ಲಿ ಪತ್ರಿಕಾ ಮಾಧ್ಯಮ ತನ್ನ ಅಸ್ತಿತ್ವಕ್ಕಾಗಿ, ತನ್ನ ಉಳಿವಿಗಾಗಿ ಹೆಣಗಾಡುವಂಥ ಸ್ಥಿತಿ ಕೂಡ ಇದೆ ಅಂತ ನಾವೆಲ್ಲರೂ ಒಪ್ಕೊಳ್ಳೇಬೇಕು. ಈ ಪ್ರಜಾಪ್ರಭುತ್ವದ ಅಂಗ ವಿಶೇಷವಾಗಿ ಕಾವಲು ನಾಯಿಯಂತೆ ಇದು ಕೆಲಸ ಮಾಡ್ತಾ ಇರುವಂಥದ್ದು. ಕಾವಲು ನಾಯಿ ಜವಾಬ್ದಾರಿಯಿಂದ ಸರಿಯಾದ ರೀತಿ ಈ ಪ್ರಜಾಪ್ರಭುತ್ವ ವ್ಯವಸ್ಥೆ ನಡ್ಕೊಂಡು ಹೋಗ್ತಾ ಇರೋ ಹೇಗೆ, ಏನಾದರೂ ನ್ಯೂನತೆಗಳಿರೋ ಹೇಗೆ, ಅಲ್ಲಿ ಯಾವ್ದಾದ್ರು ದುರುಪಯೋಗ ಆಗ್ತಾ ಇದೆಯೋ ಹೇಗೆ, ಇವೆಲ್ಲವೂ ಚಿಂತನ ಮಂಥನ ಮಾಡ್ತಾ ಆ ಕಾವಲು ನಾಯಿ ಕೆಲಸ ಸರಿಯಾದ ದಿಕ್ಕಿನಲ್ಲಿ ಆ ಕುಟುಂಬ ವ್ಯವಸ್ಥೆ, ಆ ಪರಿವಾರ ವ್ಯವಸ್ಥೆ ಅಥವಾ ರಾಷ್ಟ್ರೀಯ ವ್ಯವಸ್ಥೆ ಅಂತ ಅನ್ಕೋಬಹುದು, ಇದನ್ನ ತೆಗೆದುಕೊಂಡು ಹೋಗುವಂಥ ಕೆಲಸ, ಆರೋಗ್ಯಪೂರ್ಣ ಇರುವಂಥ ಕೆಲಸ ಮಾಡ್ತಾ ಬಂದಿದೆ. ಇವತ್ತು ಮಾಧ್ಯಮ ಇದು ಅಂತಾರಾಷ್ಟ್ರೀಯ ಮಟ್ಟದ ಒಂದು ವ್ಯಾಪಾರಿ ವ್ಯವಸ್ಥೆಯ ಹಿಡಿತಕ್ಕೆ ಬಂದಿದೆ ಅನ್ನುವಂಥ ಭಾವನೆ ಎಲ್ರಿಗೂ ಬರ್ತಾರೆ. ಬಂಡವಾಳಶಾಹಿಗಳ ಹಿಡಿತದಲ್ಲಿ ಇದು ಬಂದಂಥದ್ದು ಬಹಳ ಕಡೆ. ನಾವು ಬಹಳ ಜನ ಮಾತಾಡ್ತೀವಿ ಅಂತ ಹೇಳ್ತಾ ಇರ್ತೀವಿ, ನಾವು ನಮ್ಮನ್ನು ಹಿಡ್ಕೊಂಡು ಹೇಳ್ತಾ ಇದ್ದಾರೆ. ರಾಜಕಾರಣಪ್ಪ ಅಂತಂದ್ರೆ ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳ ಜನ ಬರ್ತಾ ಇದ್ದಾರೆ, ಸಂಸ್ಥೆಗಳ ಜನ ಬರ್ತಾ ಇದ್ದಾರೆ. ಅವರು ಬಹಳಷ್ಟು ದೊಡ್ಡ ಸಂಖ್ಯೆಯಲ್ಲಿ ಜನಸಾಮಾನ್ಯರಿಗೆ ಕೆಲಸ ಮಾಡ್ತಾ ಇರುವಂತಹ ಕಾರಣಕ್ಕೆ ದೊಡ್ಡ ಸಂಖ್ಯೆಯಲ್ಲಿ ಜನರ ಮೇಲೆ ಪ್ರಭಾವ ಬೀಳ್ತಾ ಇದ್ದಾರೆ ಆ ಜನ ಅನ್ನುವಂಥ ಕಾರಣಕ್ಕೆ, ಜನ ಬೆಂಬಲ ಅವರು ಸಿಗ್ತೈತೆ ಅನ್ನುವಂಥ ಕಾರಣಕ್ಕೆ ರಾಜಕೀಯ ಪಕ್ಷಗಳು ಕೂಡ ತಲೆ ಸೋರುವಂಥದ್ದು, ಸೆಡಾಗುವಂತಹ ಸ್ಥಿತಿಯಲ್ಲಿ ಬಂದಂಥ ಹಿನ್ನೆಲೆಯಲ್ಲಿ ಒಟ್ಟಾರೆ ರಾಜಕೀಯ ವ್ಯವಸ್ಥೆಯಲ್ಲಿ ಕೂಡ ಈಗೇನು ಪತ್ರಿಕಾ ರಂಗ, ಮಾಧ್ಯಮ ರಂಗ ಬಂಡವಾಳಶಾಹಿಗಳ ಹಿಡಿತದಲ್ಲಿದೆ ಅಂತ ನಾವು ಆರೋಪ ಮಾಡ್ತೀವಿ. ರಾಜಕೀಯ ವ್ಯವಸ್ಥೆ ಕೂಡ ಹೊರತಾಗಿಲ್ಲ. ಒಟ್ಟಾರೆ ಇವೆಲ್ಲವುಗಳ ಮಧ್ಯದಲ್ಲಿ ಕೂಡ ಸೇವೆ ಮಾಡುವಂಥದ್ದು ಜನ ಸಾಮಾನ್ಯ ನನ್ನ ಆದ್ಯ ಕರ್ತವ್ಯ. ನಿಮ್ದು ಆದ್ಯ ಕರ್ತವ್ಯ ಯಾವ ರೀತಿ ಇದೆಯೋ, ಜನಮಾನಸಕ್ಕೆ ನಿತ್ಯ ಆಗುಹೋಗುಗಳ ಬಗ್ಗೆ ಪ್ರಾಂಜಲ ಮನಸ್ಸಿಂದ ಸತ್ಯ ಘಟನೆಗಳ ಬಗ್ಗೆ ನಿಷ್ಪಕ್ಷಪಾತವಾಗಿ ಯಾವುದೇ ಭೇದ ಭಾವ ಇರಲಾರ್ದೆ, ಯಾವುದೇ ಒತ್ತಡಗಳಿರಲಾರ್ದೆ ಜನರಿಗೆ ಮುಟ್ಟಿಸುವಂಥ ಸುದ್ದಿ ಮಾಧ್ಯಮ, ಸುದ್ದಿ ಸ್ವರೂಪಗಳು ತಾವೇನಿದ್ದೀರಿ ಅದು ಪ್ರಾಂಜಲ ಮನಸ್ಸಿನಿಂದ, ಸ್ವಚ್ಛ ಮನಸ್ಸಿನಿಂದ, ಅಭಿವೃದ್ಧಿಯ ಚಿಂತನೆ ಮನಸ್ಸಿಂದ ನೀವು ಬಿತ್ತರಿಸಿದಾಗ ಮಾತ್ರ ಈ ಸಮಾಜ ಸುಧಾರಣೆಗೆ ನಿಮ್ದಾದ ಪ್ರಾಮಾಣಿಕ ಕೊಡುಗೆ ಕೊಟ್ಟಂಗಾಗುವಂಥದ್ದು ಅನ್ನುವಂಥದ್ದು ಕೂಡ ಈ ಸಂದರ್ಭದಲ್ಲಿ ನಾನು ಕೂಡ ಹೇಳ್ತಾ, ಒಟ್ಟಾರೆ ಪತ್ರಿಕಾಗಳ ಬಂಡವಾಳಶಾಹಿಗಳ ಕೈಯಲ್ಲಿದ್ದಂಥದ್ದು ಇದ್ರ ಹೊರತಾಗಿ ಕೂಡ ಮಾಧ್ಯಮದ ಮಿತ್ರರು ಅಲ್ಲಲ್ಲಲ್ಲೇ ನೋಡ್ತಾ ಇದ್ದಾರೆ. ಬಹಳಷ್ಟು ಎಪ್ಪತ್ತೈದು ಪರ್ಸೆಂಟ್ ನಾನು ಅಬ್ಸರ್ವ್ ಮಾಡಿದೆ. ಸಂದರ್ಭ ಬಂದಾಗ ಪ್ರತಿಭಟಿಸಿ ಅವೆಲ್ಲ ಒತ್ತಡವನ್ನು ಮೀರಿ ವಾಸ್ತವಿಕ ಸುದ್ದಿಗಳನ್ನು ಬಿತ್ತರಿಸಿ ಸಮಾಜಕ್ಕೆ ಒಳ್ಳೆಯ ಕೊಡುಗೆ ಕೊಟ್ಟಂತ ಕೊಡ್ತಾ ಇರುವಂತಹದ್ದು ಕೊಟ್ಟಂತಹದ್ದು ಕೂಡ ಅಲ್ಲುಗಳಲಿಕ್ಕೆ ಸಾಧ್ಯನೇ. ನಮ್ಮ ಜಿಲ್ಲೆ ಬಹಳಷ್ಟು ರೀತಿಯ ಈ ಮಾಧ್ಯಮದ ಬೆಳವಣಿಗೆಗೆ ಅನುಕೂಲ ಕಲ್ಪಿಸುವಂತಹದ್ದು ಅನುಕೂಲ ಕಲ್ಪಿಸುವಂಥದ್ದು ಅಭಿವೃದ್ಧಿ ಪಥದಲ್ಲಿ ನಮ್ಮ ಜಿಲ್ಲೆ, ಬಿಜಾಪುರ ಜಿಲ್ಲೆ ಕೃಷ್ಣಾ ಮೇಲ್ದಂಡೆ ಯೋಜನೆಯಿಂದ ಅನೇಕ ರೀತಿಯ ಸಮಸ್ಯೆಗಳ ಸಾಗರದಲ್ಲಿ ತೇಲಾಡ್ತಾ ಬಂದಿದ್ದು ಕೂಡ ಹಿಂದಿಂದ ನಾನು ನೋಡ್ತಾ ಇದ್ದೀನಿ.